ಪಕ್ಷದ ಕಾರ್ಯಕರ್ತನಾಗಿ ತೊಂಬತ್ತೆರಡರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಕೊಂಡ ನಾನು ಬಿ ಜೆ ಪಿ ವತಿಯಿಂದ ತಾಲೂಕು ಪಂಚಾಯಿತು, ಜಿಲ್ಲಾ ಪಂಚಾಯಿತು ಮತ್ತು ನಾಲ್ಕು ಸಾರಿ ಮೇಲ್ಮನೆಯ ಶಾಸಕನಾಗಿ ಆಯ್ಕೆಯಾಗಲಿಕ್ಕೆ ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿತ್ತು. ಮೂರು ಬಾರಿ ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಯಾಗಿ, ಎರಡು ಬಾರಿ ವಿರೋಧ ಪಕ್ಷದ ನಾಯಕನಾಗಿ ಜವಾಬ್ದಾರಿ ನಿರ್ವಹಣೆಗೆ ಪಾರ್ಟಿ ನನ್ನನ್ನು ತೊಡಗಿಸಿತ್ತು. ಅಲ್ಲಿಂದ ಇಲ್ಲಿವರೆಗೆ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಪಾರ್ಟಿ ಸಂಘಟನೆ ಮತ್ತು ಅಧಿಕಾರದಲ್ಲಿ ಭಾಗವಹಿ ಭಾಗವಹಿಸಿದ್ದೆ. ಇದೀಗ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ನಡ್ಡಾರವರು, ಅಮಿತ್ ಶಾರವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಸಂತೋಷ್ ಜಿಯವರು, ನಮ್ಮ ರಾಜ್ಯ ಮುಖಂಡರಾದಂಥ ಯಡಿಯೂರಪ್ಪನವರು, ವಿಜಯೇಂದ್ರವರು ಸೇರಿದಂತೆ ಇಡೀ ಭಾರತೀಯ ಜನತಾ ಪಕ್ಷದ ರಾಜ್ಯ ಮತ್ತು ಕೇಂದ್ರ ತಂಡ ನನ್ನನ್ನು ಚಿಕ್ಕಮಗಳೂರು ಮತ್ತು ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಲಿಕ್ಕೆ ಅವಕಾಶ ನೀಡಿದೆ. ಪಾರ್ಟಿ ನೀಡಿರುವಂಥ ಈ ಅವಕಾಶವನ್ನು ಅತ್ಯಂತ ಗೌರವದಿಂದ ಸ್ವೀಕರಿಸಿ ನಾಡಿದ್ದು ಚುನಾವಣೆಯಲ್ಲಿ ಸ್ಪರ್ಧಾ ಕಣಕ್ಕೆ ಪಾರ್ಟಿ ವತಿಯಿಂದ ಇಳಿತಾ ಇದ್ದೇನೆ. ನನಗೆ ವಿಶ್ವಾಸ ಇದೆ, ಅಗಾಧ ಸಂಖ್ಯೆಯಲ್ಲಿರುವಂಥ ನಮ್ಮ ಪಾರ್ಟಿಯ ಸಮಸ್ತ ಕಾರ್ಯಕರ್ತರು, ಮುಖಂಡರು ನನ್ನ ಗೆಲುವಿಗೋಸ್ಕರ ಶ್ರಮಿಸ್ತಾರೆ. ಮತದಾರರು ನರೇಂದ್ರ ಮೋದಿಯವರ ಮೇಲೆ ಪ್ರೀತಿ ಮತ್ತು ಭಾರತೀಯ ಜನತಾ ಪಕ್ಷದ ಮೇಲೆ ಗೌರವ ಇಟ್ಟಿಟ್ಟು ಅಭ್ಯರ್ಥಿಯಾದ ನನ್ನನ್ನು ಆಯ್ಕೆ ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.
ಈ ಬಹಳ ಸಿ ಟಿ ರವಿ
ಹಾಗೇನಿಲ್ಲ, ಸಿ ಟಿ ರವಿ ಅವರು ಅವ್ರ ಜೊತೆಲೂ ಮಾತಾಡಿದ್ದೆ, ಪ್ರಮೋದ್ ಮಧ್ವರಾಜ್ ಜೊತೆಲೂ ಮಾತಾಡಿದ್ದೆ, ಮತ್ತು ನಮ್ಮ ಪಾರ್ಟಿಯ ಕಾರ್ಯಕರ್ತರಾದ ಪ್ರಮುಖರ ಜೊತೆಲೂ ಮಾತಾಡಿದ್ದೆ. ಎಲ್ಲರೂ ಕೂಡ ಪಾರ್ಟಿಯ ಗೆಲುವಿಗೋಸ್ಕರ ನಾವೆಲ್ಲ ಒಟ್ಟಾಗಿ ಒಂದೇ ತಂಡವಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ವಿಶ್ವಾಸ ಮಾತನಾಡಿದ್ದಾರೆ. ಮತ್ತು ಈಗಾಗಲೇ ಕಾರ್ಯಕರ್ತರಿಗೆ ಸಂದೇಶ ಕಳಿಸಿ ಈ ಸಾರಿ ನಾವು ಚುನಾವಣೆಯನ್ನು ಗೆಲ್ಲಲೇಬೇಕು ಅನ್ನುವಂಥ ಒಂದು ತಂಡದ ಕೆಲಸವನ್ನು ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಅಂತ ನಾನು ನಂಬಿದ್ದೇನೆ.
ಚಿಕ್ಕಮಗಳೂರು ಭಾಗದಲ್ಲಿ ಹೇಗೆ ಸರ್ ಸಂಪರ್ಕ ಇದೆಯಾ ಅಥವಾ?
ಅಲ್ಲ, ಚಿಕ್ಕಮಗಳೂರು ಭಾಗದಲ್ಲಿ ನಾನು ವಿಸ್ತಾರಕನಾಗಿ ಕೆಲಸ ಮಾಡಿದ್ದೆ ಮತ್ತು ಒ ಬಿ ಸಿ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ನಾನು ಆ ಇಡೀ ಚಿಕ್ಕಮಗಳೂರನ್ನು ತಿರುಗಾಟ ಮಾಡಿದಂಥ ಅನುಭವಗಳಿದೆ. ಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕನಾಗಿ ನಾನು ಅಲ್ಲಿ ಸಂಪರ್ಕ ಹೊಂದಿದ್ದೆ. ನನಗನ್ಸುತ್ತೆ ಎರಡೂ ಜಿಲ್ಲೆಗಳು ನನಗೆ ಸಂಪರ್ಕ ಇರುವುದರಿಂದಾಗಿ ಸಂಘಟನೆಗೆ ಮತ್ತು ಪ್ರಚಾರ ದೃಷ್ಟಿಯಿಂದ ಒಂದು ಉತ್ತಮವಾಗುತ್ತೆ ಅಂತ ನನ್ನ ಭಾವನೆ.
ಎದುರಾಳಿ ಯಾರು ಅಂತ ಫಿಕ್ಸ್ ಅಲ್ಲ, ಆದರೂ ಜಯಪ್ರಕಾಶ್ ಹೆಗಡೆ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ನೀವು ಸಾಂಪ್ರದಾಯಿಕ ಎದುರಾಳಿಗಳು ಒಂದು ಕಾಲದಲ್ಲಿ, ಹೇಗೆ ಅವರು ಅವರೇ ಸ್ಪರ್ಧೆ ಅಂತೇಳಿ ಆದರೆ ಹೇಗೆ?
ಇಲ್ಲ ಇಲ್ಲ, ಕಾಂಗ್ರೆಸ್ಸು ಸೇರಿದಂತೆ ಯಾವುದೇ ವಿರುದ್ಧ ಸ್ಪರ್ಧಿಗಳ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ನೋಡೋದು ಕೊಡೋದಿಲ್ಲ. ಎಲ್ಲರನ್ನೂ ಗೌರವದಿಂದ ಕಾ ನೋಡ್ತೇವೆ ಮತ್ತು ಪಾರ್ಟಿಯನ್ನು ಗೆಲುವಿಗೋಸ್ಕರ ನಾವು ಶ್ರಮಿಸ್ತೇವೆ. ಯಾವ ವಿನಾಕಾರಣದ ಗೊಂದಲಗಳು, ಅನಗತ್ಯ ಆರೋಪಗಳನ್ನು ವ್ಯಕ್ತಿಗತವಾಗಿ ಮಾಡುವಂಥ ಒಂದು ಸಂಪ್ರದಾಯಗಳು ನಮ್ಮಲ್ಲಿಲ್ಲ, ಹಾಗೆ ಮಾಡೋದಿಲ್ಲ. ಅಭ್ಯರ್ಥಿತನ ಘೋಷಣೆ ಆಗುತ್ತಾ ಇರುವಾಗಲೇ ಶೋಭಕ್ಕರವರು ಶುಭ ಹಾರೈಸಿದ್ದಾರೆ, ನಿನ್ಗೆ ಒಳ್ಳೆಯದಾಗಲಿ, ನೀನಲ್ಲಿ ಗೆದ್ದು ಬಾ ಅಂತ ಹೇಳಿದ್ದಾರೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯರಾದವರು ನೀವು, ಈಗ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಿದ್ದೀರಿ. ಇದೇನಾದರೂ ಅಂದರೆ ರಾಜ್ಯ ರಾಜಕಾರಣದಿಂದ ದೂರ ಇಡುವ ಪ್ರಯತ್ನಗಳು ನಡೆದಿದೆಯಾ? ಹಾಗೇನಾದ್ರು ಅನಿಸ್ತದ ನಿಮಗೆ?
ಪಾರ್ಟಿಯಲ್ಲಿ ಅವಕಾಶವನ್ನು ಕೊಟ್ಟಿರ್ತಾರೆ. ನಾಲ್ಕು ಸಾರಿ ನನ್ನನ್ನು ಶಾಸಕನಾಗಿ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕ ಮತ್ತು ಕೇಂದ್ರ ತಂಡ, ಮಂತ್ರಿ ಮಾಡಿದ್ದು, ವಿರೋಧ ಪಕ್ಷ ನಾಯಕನಾಗಿ ಮಾಡಿದ್ದು ಕೂಡ ನನ್ನ ಪಾರ್ಟಿಯ ತಂಡ. ಈಗ ರಾಷ್ಟ್ರೀಯ ಅಧ್ಯಕ್ಷರು ಒಂದು ಸೂಚನೆ ಕೊಟ್ಟು ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನೀನೇ ಸರಿಯಾದ ಅಭ್ಯರ್ಥಿ ಅಂತೇಳಿ ನಾವು ಭಾವಿಸಿದ್ದೇವೆ, ನೀನು ಅಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಪಾರ್ಟಿ ಆದೇಶವನ್ನು ಅತ್ಯಂತ ಗೌರವದಿಂದ ಸ್ವೀಕಾರ ಮಾಡಿದ್ದೇನೆ. ರಾಜ್ಯ ಆಗಿರಲಿ ಕೇಂದ್ರ ಆಗಿರಲಿ, ಜನರ ಮಧ್ಯೆ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಸಕ್ತಿ ಇರುವುದರಿಂದ ನನಗೆ ಕೇಂದ್ರದಲ್ಲಿರುವಂಥ ಯೋಜನೆಗಳನ್ನು, ಯೋಚನೆಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು, ಅಭಿವೃದ್ಧಿಗೆ ಅನುಕೂಲಕರವಾದ ವಾತಾವರಣಗಳನ್ನು ನಿರ್ಮಾಣ ಮಾಡಿಕೊಂಡು ಸಂಸದನಾಗಲಿಕ್ಕೆ ಜನ ಅವಕಾಶಗಳನ್ನು ಕೊಟ್ಟಾಗ ಅದಕ್ಕೆ ಆ ಸಂಸದತ್ವಕ್ಕೆ ನ್ಯಾಯ ಕೊಡಲಿಕ್ಕೆ ಮತ್ತು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಿಕ್ಕಿರುವಂಥ ಅವಕಾಶ ಅಂತ ತಿಳ್ಕೊಂಡು ಅದನ್ನು ಸದುಪಯೋಗ ಮಾಡ್ತೇನೆ ಅನ್ನುವಂಥ ವಿಶ್ವಾಸ ನಾನು ಹೊಂದಿದ್ದೇನೆ.
ಪಕ್ಷ ಏನು ಜಾತಿ ಸಮೀಕರಣ ಎಲ್ಲ ನೋಡಿ ನಿರ್ಧಾರಕ್ಕೆ ಬಂದಿದೆ ಅಂತ ಅನ್ನಿಸ್ತದಾ ಹೇಗೆ?
ಒಂದು ರಾಜಕೀಯ ಪಕ್ಷವಾಗಿ ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥದ್ದು ಸೇರಿದಂತೆ ಸಾಮಾಜಿಕ ನ್ಯಾಯವನ್ನು ಒಳಗೊಂಡು ಒಂದು ತಂಡವನ್ನು ಮಾಡುವಂಥದ್ದು ರೂಢಿ ಇದೆ. ಅಲ್ಲಾಗಬೇಕಾ ಇಲ್ಲಾಗಬೇಕಾ ಮತ್ತೊಂದು ಎಲ್ಲ ಕಡೆ ಆಗಬೇಕು ಅನ್ನೋದಕ್ಕಿಂತ ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರನ್ನು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ ನನ್ನನ್ನು ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ನಿಯೋಜನೆ ಮಾಡಿದೆ ಅಂತ ನನಗನ್ಸುತ್ತೆ. ಯಾವುದಾದ್ರೂ ಯೋಚನೆಯನ್ನು ಮೇಲಿನವ್ರು ಮಾಡಿರ್ಬೋದು, ನಮ್ಮಲ್ಲಿ ಯಾವುದೇ ಜಾತಿ ಗೊಂದಲ ಇನ್ನೊಂದು ಮತ್ತೊಂದು ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ.
ಒಟ್ಟು.